ಬಿಜೆಪಿಯವರು ಇರ್ಬೋದು, ಜನತಾದಳದವರು, ಇವತ್ತು ಅವರು ಒಂದು ಒಕ್ಕೂಟವನ್ನ ಮಾಡ್ಕೊಂಡಿದ್ದಾರೆ. ಅವರು ಕೂಡ ರಾಜ್ಯದ ಜನಗಳ ಬಗ್ಗೆ ಏನಾದ್ರೂ ಕಾಳಜಿ ಇದ್ದಲ್ಲಿ ಇವತ್ತು ಗೃಹ ಸಚಿವರ ಸಮಯವನ್ನ ಪಡ್ಕೊಂಡು ಭೇಟಿ ಮಾಡಿ ಅವರು ಕೂಡ ನಮ್ಮ ರಾಜ್ಯಕ್ಕೆ ಬರ ಪರಿಹಾರ ಬರಬೇಕು, ಇದನ್ನ ಇವತ್ತೇ ಅವರು ಘೋಷಣೆ ಮಾಡಿಸ್ಬೇಕು ಅಂತ ನಾನು ಪ್ರತಿಪಕ್ಷದ ಸಹೋದರರಲ್ಲೂ ಕೂಡ ನಾನು ರಾಜ್ಯದ ಜನಗಳ ಪರವಾಗಿ ಮನವಿ ಮಾಡ್ತೇನೆ. ಯಾಕೆಂದ್ರೆ ಸುಮ್ಮನೆ ಹೊರಗಡೆ ಹೋಗಿ ಅಲ್ಲಿ ಇಲ್ಲಿ ಪ್ರತಿಭಟನೆ ಮಾಡಿ ಇದು ನಿಜವಾಗಿ ಅವ್ರಿಗೆ ಕಾಳಜಿ ಇದ್ದೆ ರೈತರ ಸಂಕಷ್ಟದ ಬರಿಗೆ ಬರೀ ನಾಟಕ ಮಾಡ್ತಾ ಇಲ್ಲ ಅನ್ನೋದಾದ್ರೆ, ಯಾರು ನಮ್ಮ ರಾಜ್ಯಕ್ಕೆ ಹಣ ಕೊಡಬೇಕು ಅಂತವರು ಇವತ್ತು ನಮ್ಮ ರಾಜ್ಯದಲ್ಲೇ ಇರೋವಾಗ ಕನಿಷ್ಠ ಅವರನ್ನ ಭೇಟಿ ಮಾಡಿ, ದಯವಿಟ್ಟು ಸ್ವಾಮಿ ನಮ್ಮ ರೈತರು ಸಂಕಷ್ಟದಲ್ಲಿದ್ದಾರೆ, ಹಣ ಬಿಡುಗಡೆ ಮಾಡಿ ಅಂತೇಳಿ ಹಣವನ್ನ ಬಿಡುಗಡೆ ಮಾಡಿಸಿದ್ರೆ ರಾಜ್ಯದ ಜನತೆಯ ಪರವಾಗಿ ಕೇಂದ್ರ ಸರ್ಕಾರಕ್ಕೂ ನಾನು ಧನ್ಯವಾದ ಸಲ್ಲಿಸ್ತೇನೆ. ವಿಪಕ್ಷದವರು ಏನಾದ್ರೂ ಹೋಗಿ ಪ್ರಯತ್ನ ಮಾಡಿ ಸಫಲರಾದ್ರೆ ಅವರಿಗೂ ನಾನು ಧನ್ಯವಾದ ಹೇಳ್ತೇನೆ. ಆದ್ರೆ ವಿಪಕ್ಷದವರು ಹೋಗಿ ಪ್ರಯತ್ನನೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಅವ್ರದ್ದು ನಾಟಕ ಅಂತ ನಾವು ಹೇಳ್ಬೇಕಾಗತ್ತೆ. ರಾಜ್ಯದ ಜನಗಳಿಗೆ ಪರಿಹಾರ ಕೊಡುವ ವಿಷಯದಲ್ಲಿ ಪ್ರತಿಪಕ್ಷದವರು ಯಾವುದೇ ನಿಜವಾದ ಕಾಳಜಿ ಇಲ್ಲದೆ ಬರೀ ಡೋಂಗಿಗಳು ಅಂತ ಹೇಳ್ಬೇಕಾಗತ್ತೆ. ಅವ್ರೇನಾದ್ರೂ ಪ್ರಯತ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಗೃಹ ಸಚಿವರು ಬಹುಶಃ ಇವತ್ತು ಪೂರ್ತಿ ದಿನ ಕರ್ನಾಟಕದಲ್ಲಿ ಇದ್ದಾರೆ ಅಂತ ಮಾಹಿತಿ. ಅವರ ಟೈಮ್ ತಗೊಂಡು ಇವ್ರು ಹೋಗಿ ಭೇಟಿ ಮಾಡ್ಲಿ, ಟೈಮ್ ಕೊಡ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಇವ್ರಿಗೂ ಕೇಳೋ ಧೈರ್ಯ ಇದೆಯೋ ಇಲ್ಲವೋ, ಅವರು ಟೈಮ್ ಕೊಡೋ ಅಷ್ಟು ಇವರು ಸಾಮರ್ಥ್ಯ ಇಟ್ಕೊಂಡಿದಾರೋ ಇಲ್ವೋ ಅದೆಲ್ಲ ನಾನು ಇಲ್ಲಿ ಚರ್ಚೆ ಮಾಡಕ್ ಹೋಗೋದಿಲ್ಲ. ರಾಜ್ಯದ ಜನಗಳ ಹಿತ ಮುಖ್ಯ, ನಮ್ಗೆ ರಾಜಕೀಯ ಮುಖ್ಯ ಅಲ್ಲ. ರಾಜ್ಯದ ಜನಗಳ ಹಿತದಿಂದ ದಯವಿಟ್ಟು ಇವತ್ತು ತಕ್ಷಣ ನಮಗೆ ಬರಬೇಕಾಗಿರುವಂತಹ ಪರಿಹಾರ ಮನವಿಯನ್ನ ಕೊಟ್ಟು ನಾಲ್ಕೂವರೆ ತಿಂಗಳು ಆಗಿದೆ. ಬೇರೆ ರಾಜ್ಯಗಳು ಮನವಿಯನ್ನ ಕೊಡೋದಕ್ಕೆ ಎರಡು ತಿಂಗಳು ಮೊದಲು ಕರ್ನಾಟಕ ಮನವಿಯನ್ನ ಕೊಟ್ಟಿದೆ. ದೇಶದಲ್ಲಿ ಬಹುಶಃ ಒಂದು ಎಂಟತ್ತು ರಾಜ್ಯಗಳು, ಏಳೆಂಟು ರಾಜ್ಯಗಳು ಮನವಿ ಕೊಟ್ಟಿದ್ದಾರೆ ಅಂತ ನನ್ಗೆ ಇರುವಂತ ಮಾಹಿತಿ. ಅವ್ರಿಗಿಂತ ಎರಡು ತಿಂಗಳು ಮೊದಲೇ ನಾವು ಮನವಿಯನ್ನ ಕೊಟ್ಟು ನಾಲ್ಕೂವರೆ ತಿಂಗಳಾದ್ರೂ ಕೂಡ ತೀರ್ಮಾನ ಆಗಿ ಒಂದು ಪೈಸಾ ಹಣ ಬಿಡುಗಡೆ ಆಗದೇ ಇರುವುದರಿಂದ ನಾನು ಒತ್ತಾಯ ಮಾಡ್ತೇನೆ, ಮಾನ್ಯ ಗೃಹ ಸಚಿವರು ಕರ್ನಾಟಕದ ಜನಗಳ ಬಗ್ಗೆ, ರೈತರ ಬಗ್ಗೆ ಏನಾದರೂ ಕಾಳಜಿ ಇದ್ರೆ ಇವತ್ತೇ ಪರಿಹಾರ ಘೋಷಣೆ ಮಾಡಬೇಕು, ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಹಾಗೂ ವಿಪಕ್ಷದವ್ರಿಗೆ ಏನಾದ್ರೂ ಜನಗಳ ಬಗ್ಗೆ ಕಾಳಜಿ ಇದ್ರೆ ಅವ್ರದೇ ಒಕ್ಕೂಟದ ಗೃಹ ಸಚಿವರಿದ್ದಾರೆ, ಅವ್ರನ್ನ ಇವತ್ತು ಮನವಿ ಮಾಡಿ ಒತ್ತಾಯ ಮಾಡಿ ಇವತ್ತು ಘೋಷಣೆ ಮಾಡಿಸಿ ರಿಲೀಸ್ ಮಾಡಿಸ್ಲಿ. ನಾವು ಕೂಡ ಅವಾಗ ಅವ್ರಿಗೆ ಕಾಳಜಿ ಇದೆ ಅಂತ ಒಪ್ತೇವೆ, ಅವ್ರಿಗೆ ಧನ್ಯವಾದ ಹೇಳ್ತೇವೆ. ಇಲ್ಲ ಅಂತ ಹೇಳಿದ್ರೆ ಇವರಿಗೆ ರಾಜ್ಯದ ಜನಗಳ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗುತ್ತೆ. ಅದು ನಮ್ಮ ಉದ್ದೇಶ ಅಲ್ಲ. ನಮ್ಗೆ ರೈತರಿಗೆ ಪರಿಹಾರ ಕೊಡಬೇಕು, ಇದು ನಮ್ಮ ಉದ್ದೇಶ. ಹಾಗಾಗಿ ತಮ್ಮ ಮುಖಾಂತರ ನಾಡಿನ ಜನತೆಯ ಪರವಾಗಿ ಮಾನ್ಯ ಗೃಹ ಸಚಿವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೇನೆ, ದಯವಿಟ್ಟು ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ಬರ ಪರಿಹಾರ ತತ್ಕ್ಷಣ ತಾವು ಬಿಡುಗಡೆ ಮಾಡಿ ಹೋಗ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೇನೆ.